ಶ್ರೀ ಗುರುಭ್ಯೋ ನಮಃ. ಶ್ರುತಿಸ್ಮೃತಿ ಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಹಿಂದಿನ ಸಂಚಿಕೆಯಲ್ಲಿ ಹದಿನಾರು ಪುರಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಜೀವಾತ್ಮನು ಹೇಗೆ ಬೇರೆ ಬೇರೆ ಪುರಗಳಿಗೆ ಪ್ರವೇಶವನ್ನು ಮಾಡ್ತಾನೆ, ಅಲ್ಲಿ ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾನೆ, ಅಥವಾ ಪುಣ್ಯ ಸಂಪಾದನೆ ಮಾಡಿದವನಾದರೆ ಯಾವ ರೀತಿಯಲ್ಲಿ ಮುಂದೆ ನಡೀತಾನೆ ಅಂತ ಹೇಳುವಂಥದ್ದು. ಹಾಗೆ ಸೌರೀಪುರ ಆದ ಮೇಲೆ ನಗೇಂದ್ರ ಭವನ ಅಂತ ಹೇಳುವಂತಹ ಇನ್ನೊಂದು ಮೂರನೆಯ ಪುರ ಬರ್ತದೆ. ಆ ಮೂರನೆಯ ಪುರಕ್ಕೆ ಬಂದಾಗ ಇಲ್ಲಿ ಮೂರನೆಯ ಮಾಸಿಕವನ್ನು ಏನು ಮಾಡ್ತದೆ, ಆ ಮಾಸಿಕದಿಂದ ಲಬ್ಧವಾದಂತಹ ತಿಲೋದಕ ಪಿಂಡ ಪ್ರದಾನದಿಂದ ಆ ಜೀವಾತ್ಮನು ಸ್ವಲ್ಪ ಮಟ್ಟಿಗೆ ಸಂತೋಷವನ್ನು ಪಡ್ತಾನೆ. ಅದಲ್ಲದೆ ಸಂತೋಷ ಪಡುವುದರ ಜೊತೆಗೆ ಅಲ್ಲಿಯ ಒಂದು ವ್ಯವಹಾರವನ್ನು, ಅಲ್ಲಿಯ ಪ್ರಕೃತಿಯನ್ನು ನೋಡಿಕೊಂಡು ದುಃಖವನ್ನು ಕೂಡ ಪಡ್ತಾನೆ. ನಾನು ಹೇಳಿದ ಹಾಗೆ ಮಯಾನದಪ್ತಂ ನ ಹುತಂ ಹುತಾಶನೆ ತಪೋನ ತಪ್ತಂ ಹಿಮಶೈಲಗಹ್ವರೆ ನ ಪಿಬೇಯಂ ಗಾಂಗ ಮಹಾಮಹೋಜಲಂ ಶರೀರ ಹೇ ನಿಸ್ತರಯತ್ವಯಾಕೃತಂ ಎಂಬುದಾಗಿ. ನಾನು ಜೀವಿತಾವಧಿಯಲ್ಲಿ ಇರುವಾಗ ಯಾವುದೇ ಹೋಮ ಹವನಗಳನ್ನು ಮಾಡಲಿಲ್ಲ. ನ ಹುತಂ ಹುತಾಶನೆ. ನಮ್ಮ ಸನಾತನ ಧರ್ಮದಲ್ಲಿ ನೋಡಿ ಯಾಗ ಯಜ್ಞಗಳಿಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಏನು ಯಾಗ ಯಜ್ಞ ಅಂತ ಹೇಳಿದರೆ ದೇವತೋದ್ದೇಶೇನ ದ್ರವ್ಯತ್ಯಾಗ, ಒಂದು ದೇವತೆಯ ಉದ್ದೇಶವಾಗಿ ಒಂದು ದ್ರವ್ಯವನ್ನು ತ್ಯಾಗ ಮಾಡುವಂಥದ್ದಕ್ಕೆ ಹೋಮ ಹವನ ಯಜ್ಞ ಯಾಗ ಅಂತ ಕರೀತಾರೆ. ಅಲ್ಲಿ ನಮಗೆ ಮುಖ್ಯವಾಗಿ ಇರುವಂಥದ್ದು ಅಗ್ನಿದೇವರು. ಪಂಚಭೂತದಲ್ಲಿ ಒಬ್ಬನಾದಂತಹ ಅಗ್ನಿಯನ್ನು ಮುಂದಿಟ್ಟುಕೊಂಡು ಮಾಡತಕ್ಕಂತಹ ಒಂದು ಪ್ರಕ್ರಿಯೆ ಹೋಮ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಗೊತ್ತುಂಟು. ನಮ್ಮ ಇಡೀ ಭಾರತ ದೇಶದಲ್ಲಿ ಆ ಹೋಮ ಹವನಗಳು ನಡೆಯು ನಡೆಯದೇ ಇರುವಂತಹ ಜಾಗ ಇಲ್ಲ. ಆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸ ಇರ್ಬೋದು, ಅದರಿಂದ ವಿಶೇಷವಾದಂತಹ ಪುಣ್ಯಪ್ರಾಪ್ತಿ ಆಗ್ತದೆ ಅಂತ ಉಂಟು. ಹೋದ ಮೇಲೆ, ಜೀವಾತ್ಮ ಹೋದ ಮೇಲೆ ನಮ್ಮ ಜೊತೆಯಲ್ಲಿ ಬರುವಂಥದ್ದು ಎರಡೇ. ಯಾವುದು ಅಂತ ಕೇಳಿದ್ರೆ, ಒಂದು ನಾವು ದಾನವನ್ನು ಮಾಡಿದ್ದಂತಹ ಫಲ, ಇನ್ನೊಂದು ಯಾಗ ಯಜ್ಞಗಳನ್ನು ಮಾಡಿದಂತಹ ಫಲ. ಇದು ಎರಡು ಮಾತ್ರ ನಮ್ಮ ಜೊತೆಯಲ್ಲಿ ಬರ್ತದೆ ಅಂತ ಕರ್ಣನು ಮಹಾಭಾರತದಲ್ಲಿ ಒಂದು ಹೇಳುವಂತಹ ಪ್ರಸಂಗವು ಕೂಡ ಬರ್ತದೆ. ಶಿಕ್ಷಾಕ್ಷಯಂಗಚ್ಚತಿ ಕಾಲ ಪರ್ಯಯಾತ್ ಸುಬದ್ಧ ಮೂಲಾಹ ನಿಪತಂತಿ ಪಾದಪಾಹ ಜಲಂ ಜಲಸ್ಥಾನಗತಂಚ ಶುಷ್ಯತಿ ಹುತಂಚ ದತ್ತಂಚ ತಥೈವ ತಿಷ್ಟತಿ. ಈ ಕೊನೆಯ ಒಂದು ವಾಕ್ಯಕ್ಕೆ ಅದೇ ಅರ್ಥ. ಹುತಂಚ ದತ್ತಂಚ. ಹುತಂ ಅಂತ ಹೇಳಿದ್ರೆ ಅಗ್ನಿಯಲ್ಲಿ ಹೋಮ ಮಾಡಿದ್ದು, ಮತ್ತೆ ನಾವು ದಾನ ಮಾಡಿದರ ಫಲ ಮಾತ್ರ ನಾವು ಹೋದ ಮೇಲೂ ನಮ್ಮ ಜೊತೆಯಲ್ಲಿ ಬರ್ತದೆ ಅಂತ ಹೇಳುವಂಥದ್ದು. ಆಗ ಆ ಜೀವಾತ್ಮ ಏನು ಎಣಿಸಿಕೊಳ್ತಾನೆ, ನಾನು ಇರುವಾಗ ಇಂತಹ ಯಾಗ ಯಜ್ಞಗಳನ್ನು ಹೋಮ ಹವನಗಳನ್ನು ಮಾಡಲಿಲ್ಲ.
ತಪೋನ ತಪ್ತಂ ಹಿಮಶೈಲ ಗಹ್ವರೆ, ತಪಸ್ಸನ್ನು ಮಾಡಲಿಲ್ಲ, ಜಪಧ್ಯಾನಗಳನ್ನು ಮಾಡಲಿಲ್ಲ, ಅದರಿಂದ ವಿಮುಖನಾದೆ. ಬೇರೆ ಬೇರೆ ಪ್ರಕೃತಿಯಲ್ಲಿ ಆಕರ್ಷಿತವಾದಂತಹ ವಸ್ತುವಿನ ಕಡೆಗೆ ನಾನು ಗಮನವನ್ನು ಕೊಟ್ಟೆ. ಇದರ ಬಗ್ಗೆ ಸ್ವಲ್ಪ ಸಮಯವನ್ನು ಕೂಡ ನನಗೆ ಕೊಡ್ಲಿಕ್ಕಾಗಲಿಲ್ಲ. ಜಪ ಧ್ಯಾನ ತಪಸ್ಸನ್ನು ನಾನು ಮಾಡಲಿಲ್ಲ, ಭಗವಂತನ ದಿವ್ಯ ನಾಮಗಳನ್ನು ಉಚ್ಚಾರ ಮಾಡಲಿಲ್ಲ ಅಂತ ಅವನು ದುಃಖವನ್ನು ಪಡ್ತಾನಂತೆ. ಅದನ್ನು ಕೂಡ ಧ್ಯಾನ ಹೇಗೆ ಮಾಡುವುದು, ಯೋಗವನ್ನು ಯಾವ ರೀತಿಯಲ್ಲಿ ಮಾಡುವಂಥದ್ದು ಅಂತ ಕೃಷ್ಣ ನಮಗೆ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾನೆ. ಆಸನ, ನಾವು ಕುಳಿತುಕೊಳ್ಳುವಂತಹ ಆಸನ ಯಾವ ರೀತಿಯಲ್ಲಿರಬೇಕು ಎಲ್ಲವನ್ನೂ ಕೂಡ ಭಗವಂತ ನಮಗೆ ತೋರಿಸಿಕೊಟ್ಟಿದ್ದಾನೆ. ಗೊತ್ತಾಯ್ತಾ? ಆ ಪ್ರಕಾರವಾಗಿ ಜಪ ಧ್ಯಾನಗಳನ್ನು ನಾನು ಮಾಡಲಿಲ್ಲ. ನಸೇವಿತಂ ಗಾಂಗ ಮಹಾಮಹೋಜಲಂ, ನೋಡಿ ಗಂಗಾ ಜಲಕ್ಕೆ ಎಷ್ಟು ಮಹತ್ವ ಉಂಟು ಅಂತ. ನನ್ನ ಜೀವಿತಾವಧಿಯಲ್ಲಿ ಒಂದು ಬಾರಿಯೂ ಕೂಡ ಗಂಗಾ ಸ್ನಾನವನ್ನು ಅಥವಾ ಗಂಗಾ ಜಲವನ್ನು ನಾನು ಸೇವಿಸಲಿಲ್ಲ. ಶರೀರ ಹೇ ನಿಸ್ತರಯತ್ವಯಾಕೃತಂ, ಇಲ್ಲ ಈ ಶರೀರವೇ ನೀನು ಜೀವಿತಾವಧಿಯಲ್ಲಿ ಏನು ಮಾಡಿದಿ ಅಂತ ಆ ಜೀವಾತ್ಮನು ತನ್ನ ಆ ಮನುಷ್ಯ ಶರೀರದ ನೆನಪನ್ನು ಮಾಡಿಕೊಳ್ತಾನೆ, ತನ್ನನ್ನು ತಾನು ಅವಹೇಳನ ಮಾಡ್ತಾನೆ. ಅಂದ್ರೆ ಇದೆಲ್ಲವೂ ಕೂಡ ಜೀವಿತಾವಧಿಯಲ್ಲಿ ನಾವು ಮಾಡಲೇಬೇಕು ಅಂತ ಹೇಳುವಂಥದ್ದು. ಮಾಡಲಿಲ್ಲ ಅಂತಾದ್ರೆ ಆ ಒಂದು ಪರಿಸ್ಥಿತಿಯನ್ನು ನಾವು ಅನುಭವಿಸಬೇಕಾಗ್ತದೆ. ಹೀಗೆ ಹೇಳ್ತಾ ಹೇಳ್ತಾ ಆ ಹದಿನಾರು ಪುರಗಳನ್ನು, ಅಲ್ಲಿ ಜೀವಾತ್ಮನು ಅನುಭವಿಸತಕ್ಕಂತಹ ಒಂದು ಶೋಚನೀಯ ಸ್ಥಿತಿಯನ್ನು ಎಲ್ಲವನ್ನು ಕೂಡ ಗರುಡ ಪುರಾಣದಲ್ಲಿ ಶ್ಲೋಕ ರೂಪದಲ್ಲಿ ಹೇಳ್ತಾರೆ. ಈಗ ನಾನು ಎರಡು ಮೂರು ಪುರದ ಒಂದು ಸ್ಥಿತಿಗತಿಗಳು, ಅಲ್ಲಿ ಜೀವಾತ್ಮನು ಪಡವ ಪಡುವಂತಹ ವೇದನೆಗಳನ್ನು ತನ್ನಲ್ಲಿ ತನ್ನನ್ನು ಕುರಿತಾಗಿ ತಾನೇ ಹೇಳುವಂಥದ್ದನ್ನು ಹೇಳಿದೆ. ಹದಿನಾರು ಹೇಳ್ತಾ ಹೋದರೆ ತುಂಬ ಉದ್ದ ಆಗ್ತದೆ. ಅದೇ ರೀತಿಯಾಗಿ ಹದಿನಾರು ಹದಿನಾರನೆಯ ಪುರ ಬಹುಭೀತಿ ಅಂತ, ಭಯಂಕರವಾದಂತಹ ಭೀತಿಯಿಂದ ಕೂಡಿದ್ದು, ಅಲ್ಲಿಯೂ ಕೂಡ ಅವನು ಕಷ್ಟವನ್ನು ಅನುಭವಿಸಿ ಹದಿನಾರನೆಯ ಮಾಸಕದಿಂದ ಕೊಟ್ಟಂತಹ ಆ ಪಿಂಡ ಪ್ರದಾನ ಆ ತಿಲೋದಕದಿಂದ ಸಂತೃಪ್ತನಾಗಿ ಆಗ ಅವನಿಗೆ ಅಲ್ಲಿ ಯಾವ ಲೋಕಕ್ಕೆ ಹೋಗಬೇಕು ಅಂತ ನಿರ್ಧಾರ ಆಗ್ತದೆ. ಯಮನು ನಿರ್ಧಾರ ಮಾಡ್ತಾನೆ. ಪುಣ್ಯವನ್ನು ಮಾಡಿದ್ದು ಅಂತಾದ್ರೆ ಅವನು ಸೀದಾ ಸ್ವರ್ಗಲೋಕಕ್ಕೆ ಹೋಗ್ತಾನೆ. ಮಹಾಪಾಪಿ ಅಂತಾದ್ರೆ ಅವನು ನರಕಕ್ಕೆ ಹೋಗ್ತಾನೆ. ಇಪ್ಪತ್ತ ಒಂದು ನರಕಗಳನ್ನು ಕೂಡ ಹೇಳಿದ್ದಾರೆ, ಒಂದೆರಡು ನರಕಗಳಲ್ಲ. ನೋಡಿ, ಕಣ್ಣಿಗೆ ಕಾಣದೇ ಇರುವಂತಹ ಅದೃಶ್ಯವಾದಂತಹ ವಿಚಾರಗಳು ಅಥವಾ ಲೋಕಗಳು ಎಷ್ಟಿವೆ ಅಂತ ಹೇಳುವಂಥದ್ದು ನಮಗೆ ಇದರಿಂದ ಗೊತ್ತಾಗ್ತದೆ. ನಾವು ನಮ್ಮ ಕಣ್ಣಿಗೆ ಕಾಣುವಂಥದ್ದನ್ನು ಮಾತ್ರ ಸತ್ಯ ಅಂತ ಹೇಳುವಂತಹ ಭ್ರಾಂತಿಯಿಂದ ಕೂಡಿದವರಾಗಿದ್ದೇವೆ. ಆದರೆ ಅದೃಶ್ಯವಾದಂತಹ ಒಂದು ಏನು ಸ್ಥಳಗಳು ಅಥವಾ ವಿಷಯಗಳು ಎಷ್ಟಿವೆ ಅಂತ ಹೇಳುವಂಥದ್ದು, ಅದನ್ನೆಲ್ಲವನ್ನೂ ಕೂಡ ನಾವು ಪ್ರಮಾಣಗಳಿಂದ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಶಾಸ್ತ್ರದಲ್ಲಿ ಪ್ರಮಾಣ ಅಂತ ಹೇಳಿದ್ದಾರೆ. ಪ್ರತ್ಯಕ್ಷವೂ ಕೂಡ ಒಂದು ಪ್ರಮಾಣ, ಪರಮ ಪ್ರಮಾಣ ಪ್ರತ್ಯಕ್ಷವೇ, ಕಣ್ಣಿನಿಂದ ನೋಡಿದ್ದು ಪ್ರತ್ಯಕ್ಷ. ಆದರೆ ಅದರ ಜೊತೆಯಲ್ಲಿಯೇ ಇನ್ನೊಂದಷ್ಟು ಪ್ರಮಾಣಗಳನ್ನು ಕೂಡ ಶಾಸ್ತ್ರವು ನಿರ್ದೇಶ ಮಾಡ್ತಾ ಇದೆ. ಯಾಕೆ? ಈ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ. ಆ ಪ್ರಕಾರವಾಗಿ ಅವನ ಆ ಲೋಕಗಳು ನಿರ್ಧಾರ ಆದ ಮೇಲೆ ಅವನು ಅಲ್ಲಿಗೆ ಹೋಗಿ ಕಷ್ಟವನ್ನೋ ದುಃಖವನ್ನೋ ಅನುಭವಿಸಿ ಪುನಃ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ, ಅವನು ಪುನಃ ಮನುಷ್ಯ ಲೋಕಕ್ಕೆ ಬರ್ತಾನೆ, ಹುಟ್ಟಿ ಬರ್ತಾನೆ. ಅದು ಪಶುವಾಗಿಯೋ ಅಥವಾ ಪ್ರಾಣಿಯಾಗಿಯೋ ಪಶ್ ಪಕ್ಷಿಯಾಗಿಯೋ ಅಥವಾ ಒಳ್ಳೆ ಪುಣ್ಯಾತ್ಮನಾದರೆ ಪುನಃ ಮನುಷ್ಯ ಜನ್ಮದಲ್ಲಿಯೋ, ಮನುಷ್ಯ ಅದರಲ್ಲಿಯೂ ಕೂಡ ತುಂಬ ಪುಣ್ಯ ಮಾಡಿದ್ದಾನೆ ಅಂತಾದರೆ ನಾಲ್ಕು ವರ್ಣದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಅಂತ್ಯಜನಾಗಿ ಅದಕ್ಕೆ ಸರಿಯಾಗಿ ಅವನು ಹುಟ್ಟಿ ಬರ್ತಾನೆ. ಇದೆಲ್ಲವೂ ಕೂಡ ಅಲ್ಲಿ ನಿರ್ಧಾರ ಆಗುವಂತಹ ವಿಚಾರ. ನಮ್ಮ ಕೆಲಸ ಏನು ಅಂತ ಕೇಳಿದ್ರೆ ಮನುಷ್ಯ ಜನ್ಮದಲ್ಲಿ ಆದಷ್ಟು ಪುಣ್ಯವನ್ನು ಸಂಪಾದನೆ ಮಾಡುವುದು. ಪುಣ್ಯ ಸಂಪಾದನೆ ಅಂತ ಹೇಳಿದ್ರೆ ಯಾವಾಗಲೂ ದೇವರ ಪೂಜೆ ಮಾಡಿ, ದೇವರ ನಾಮ ಹೇಳ್ತಾ ಇರಿ, ಯಾಗ ಯಜ್ಞ ಮಾಡಿ ಅಂತ ಅರ್ಥ ಅಲ್ಲ. ಗೊತ್ತಾಯ್ತಾ? ಇನ್ನೊಬ್ಬರಿಗೆ ತೊಂದರೆಯನ್ನು ಮಾಡಬೇಡಿ. ಅಹಿಂಸಾ ಪರಮೋ ಧರ್ಮ, ಅಹಿಂಸೆಯನ್ನು ಮಾಡಿ, ಹಿಂಸೆಯನ್ನು ಯಾರಿಗೂ ಕೂಡ ಮಾಡಬೇಡಿ. ಅದೇ ರೀತಿಯಾಗಿ ದಾನ ಧರ್ಮಗಳನ್ನು ಮಾಡಿ, ಒಳ್ಳೆಯ ಮಾತುಗಳನ್ನಾಡಿ, ಮನಸ್ಸಿನಲ್ಲಿ ಕಶ್ಮಲಗಳನ್ನು ಇಟ್ಟುಕೊಳ್ಳಬೇಡಿ. ಅದೆಲ್ಲವೂ ಕೂಡ ಇದರ ವ್ಯಾಪ್ತಿಯಲ್ಲೇ ಬರ್ತದೆ. ಗೊತ್ತಾಯ್ತಾ? ಅದನ್ನು ನಾವು ಆ ಭಗವದ್ಗೀತೆ ಪುರಾಣಗಳನ್ನು ಓದಿ ನಾವು ಅದನ್ನು ತಿಳ್ಕೊಳ್ಬೇಕು. ಅದರ ಬಗ್ಗೆ ನಾವು ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ಬೇಕಾಗ್ತದೆ. ಆ ಪ್ರಕಾರವಾಗಿ ಆ ಪುರಗಳನ್ನೆಲ್ಲ ದಾಟಿ ಹೋಗಿ ಆ ಜೀವಾತ್ಮನು ತಲುಪಿದ್ದಾಯಿತು. ಇನ್ನೊಂದು ನಾವು ಪುನರ್ಜನ್ಮ ಅಂತ. ಪುನರ್ಜನ್ಮ ದೃಢಾಶಯ ಗೋಭಕ್ತ ಭಾರತ ಗುರುಹು ಹಿಂದೂ ರೀತ್ಯಭಿಧೀಯತೆ ಅಂತ ಹೇಳ್ತಾರೆ. ಹಿಂದೂಗಳು ಅಂತ ಯಾಕೆ ನಮ್ಮನ್ನು ಕರಿತಾ ಕರಿತೆ ಕರೀತಾರೆ? ಪುನರ್ಜನ್ಮದ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡಿರುವವರು. ಗೊತ್ತಾಯ್ತಾ? ಪುನರ್ಜನ್ಮ ಉಂಟೇ ಉಂಟು. ದೇವ ದೇವತೆಗಳಿಗೂ ಮಹಾತ್ಮರಿಗೂ ಕೂಡ ಪುನರ್ಜನ್ಮದ ದರ್ಶನ ಆಗಿದೆ. ಅದನ್ನು ಅವರು ತಿಳ್ಕೊಂಡವರಾಗಿದ್ರು ಅಂತ ನಮಗೆ ಎಷ್ಟೋ ಉಲ್ಲೇಖಗಳುಂಟು, ಎಷ್ಟೋ ಪ್ರಮಾಣಗಳು ಅದಕ್ಕೆ ಉಂಟು. ಗೊತ್ತಾಯ್ತಾ? ಸಾಕ್ಷಾತ್ ಶ್ರುತಿಯೂ ಕೂಡ, ಉಪನಿಷತ್ತು ಕೂಡ ಪುನರ್ಜನ್ಮದ ಬಗ್ಗೆ ಹೇಳ್ತದೆ. ಹೇಗೆ ಅಂತ ಕೇಳಿದ್ರೆ, ಕಾಮಾತ್ಯ ಕಾಮಯತೆ ಮನ್ಯಮಾನಃ ಸಕಾಮಭಿರ್ಜಾಯತೆ ತತ್ರ ತತ್ರ ಪರ್ಯಾಪ್ತ ಕಾಮಸ್ಯ ಕೃತ ಮನಸ್ತು ಇಹೈವ ಸರ್ವೇ ಪ್ರವಿಲೀಯಂತಿ ಕಾಮಾಹ ಅಂತ ಹೇಳ್ತಾರೆ ಒಂದು ಕಡೆ ಉಪನಿಷತ್ತು. ಮನಸ್ಸಿನಲ್ಲಿ ಯಾವ ಇಚ್ಛೆಯನ್ನು ಇಟ್ಟುಕೊಂಡು ಅದು ಪೂರ್ತಿಯಾಗಬೇಕು ಅಂತ ಪ್ರಾಣತ್ಯಾಗವನ್ನು ಮಾಡಿದರೆ ಆ ವಾಸನೆಗೆ ತಕ್ಕಂತಹ ಪುನರ್ಜನ್ಮ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾ ಉಂಟು. ಗೊತ್ತಾಯ್ತು? ಅದಕ್ಕೆ ಒಂದು ಮಾತುಂಟು, ಭಗವಂತ ಗೀತೆಯಲ್ಲಿ ನಮ್ಗೆ ಹೇಳಿದ್ದಾನೆ. ನಾ ಪುನಃ ಪುನಃ ಹೇಳುವುದಷ್ಟೇ, ಗೀತೆಯನ್ನು ಅಭ್ಯಾಸ ಮಾಡುವ, ನಾವು ಗೀತೆಯನ್ನು ನೋಡುವ, ಎಲ್ಲ ನಮ್ಮ ಇಹದ ಮತ್ತೆ ಪರದ ಸಂಶಯಗಳಿಗೆ ಭಗವಂತ ಉತ್ತರವನ್ನು ಕೊಟ್ಟಿದ್ದಾನೆ.
ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂತಮೇ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ ಹೇಳಿದ್ದಾರೆ. ಗೊತ್ತಾಯ್ತಾ? ಪುನರ್ಜನ್ಮ ಉಂಟು ಅಂತ ಹೇಳುವಂಥದ್ದಕ್ಕೆ ನಮಗೆ ಪ್ರಮಾಣ. ಕೆಲವರೆಲ್ಲ ಬುದ್ಧಿಜೀವಿಗಳು ಹೇಳ್ತಾರೆ ಪುನರ್ಜನ್ಮ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ. ಅವರಿಗೆ ಯಾವುದೂ ಇಲ್ಲ. ಅವರ ಹುಟ್ಟಿನ ಸತ್ಯ ಏನು ಅಂತಲೇ ಅವರು ವಿಮರ್ಶೆ ಮಾಡಬೇಕಾಗ್ತದೆ. ಗೊತ್ತಾಯ್ತಾ? ಅಲ್ಲಿವರೆಗೆ ಮುಟ್ಟುತ್ತದೆ. ಆದ್ದರಿಂದ ಅಂತಹ ಕುಚೋದ್ಯಗಳನ್ನು ನಾವು ಮಾಡಬಾರದು. ಗೊತ್ತಾಯ್ತಾ? ಏನು ಎಂ ಎಂ ವಾಪಿ, ಯಾವ ಯಾವ ಭಾವವನ್ನು ಇಟ್ಟುಕೊಂಡು ಕೊನೆಗೆ ನಾವು ಜೀವವನ್ನು ಬಿಡ್ತೇವೋ ಅದಕ್ಕೆ ಸಂಬಂಧಪಟ್ಟಂತಹ ಜನ್ಮವೇ ಶರೀರವೇ ಪುನರ್ಜನ್ಮವಾಗಿ ಬರ್ತದೆ ಅಂತ ಉಂಟು. ತಂತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಇದಕ್ಕೆ ನಾವು ಉಲ್ಲೇಖಗಳನ್ನು ನೋಡುವುದಾದ್ರೆ ಜಡಮರ ಜಡಭರತನ ಕತೆ, ಜಡಭರತ ಅಂತ ಹೇಳುವವ ಭಾಗವತದಲ್ಲಿಯೂ ಬರ್ತದೆ, ಅವನದ್ದು ಹರಿವಂಶದಲ್ಲಿಯೂ ಕೂಡ ಅವನ ಕಥೆ ಬರ್ತದೆ. ಮಹಾ ವಿಷ್ಣುವಿನ ಭಕ್ತ ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಹೃಷಿಕೇಶ ವಾಸುದೇವ ನಮೋಸ್ತುತೆ ಅಂತ ಹೇಳುವಂತಹ ಒಂದು ಮಂತ್ರವನ್ನು ಇಟ್ಟುಕೊಂಡು ವಿಷ್ಣುವಿನ ಅನುಗ್ರಹವನ್ನು ಪಡ್ಕೊಂಡ ಮಾಮ. ಬೇರೆ ಯಾವ ಮಂತ್ರಗಳನ್ನು ಜಪ ಮಾಡಲಿಲ್ಲ ಅಂತೆ. ಯಜ್ಞೇಶಾಚ್ಯುತ, ಈಗ ನಾನು ಏನು ಹೇಳಿದೆ ಒಂದು ಶ್ಲೋಕ, ಖಾಲಿ ಅದನ್ನು ಜಪಿಸಿ ವಿಷ್ಣುವಿನ ಪರಮಾನುಗ್ರಹವನ್ನು ಪಡ್ಕೊಂಡವ ಯಾರು? ಜಡಭರತ. ಅವನಿಗೂ ಕೂಡ ಏನಾಯಿತು, ಅಂಥವನಿಗೂ ಕೂಡ ಒಂದು ಜಿಂಕೆಯಲ್ಲಿ, ಒಂದು ಜಿಂಕೆಯ ಮರಿಯಲ್ಲಿ ತನ್ನ ಮನಸ್ಸನ್ನಿಟ್ಟು, ಏನೋ ಮೋಹ ಬಂತು, ಒಂದು ಜಿಂಕೆಯ ಮರಿಯನ್ನು ನೋಡಿದ, ಅದು ಯಾವುದೋ ಒಂದು ಕಷ್ಟದ ಅವಸ್ಥೆಯಲ್ಲಿ ಇತ್ತು, ಅದನ್ನು ಸಾಕಿದ. ಸಾಕಿದಾಗ ಅದರ ಮೇಲೆ ಪ್ರೀತಿ ವಾತ್ಸಲ್ಯ ಹೆಚ್ಚಾಯಿತು, ಭಗವಂತನನ್ನು ಮರೆತ, ಜಿಂಕೆ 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 ಅಂತ ಹೇಳಿಯೇ ಕೊನೆಗೆ ಕೂ ಪ್ರಾಣವನ್ನು ಕೂಡ ಬಿಟ್ಟ. ಬರುವ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದ. ಇದರ ಅರ್ಥ ಏನು? ಕೊನೆಯ ಸಮಯದಲ್ಲಿ ಯಾವವನ್ನು ಭಾವವನ್ನು ಇಟ್ಟುಕೊಂಡು ನಾವು ಶರೀರವನ್ನು ಬಿಡ್ತೇವೋ ಅದಕ್ಕೆ ಸರಿಯಾದಂತಹ ಜನ್ಮವೇ ಬರ್ತದೆ. ಅನ್ ಅದಕ್ಕೆ ಹೇಳಿದ್ದು ಭಗವ ಭಗವಂತ ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಎಂಬುದಾಗಿ. ಕೊನೆಯ ಕಾಲದಲ್ಲಿಯೂ ಕೂಡ, ಯಾವಾಗಲೂ ಜಪಿಸಬೇಕು, ಅಂತಕಾಲೇ ಚ, ಕೊನೆಯ ಕಾಲದಲ್ಲಿಯೂ ಕೂಡ ನನ್ನನ್ನು ಸ್ಮರಣೆ ಮಾಡಿಕೊಂಡು ಶರೀರವನ್ನು, ಕಲೇವರ ಅಂತ ಹೇಳಿದ್ರೆ ಶರೀರ ಅಂತ ಅರ್ಥ, ಶರೀರವನ್ನು ಬಿಟ್ಟರೆ ಅದಕ್ಕೆ ಸಂಬಂಧಪಟ್ಟಂತಹ ಒಳ್ಳೆಯ ಜನ್ಮಗಳು ಅಥವಾ ಮೋಕ್ಷವೇ ಪ್ರಾಪ್ತಿಯಾಗ್ತದೆ ಅಂತ ಉಂಟು. ಗೊತ್ತಾಯ್ತು? ಆದ್ದರಿಂದ ಅದರ ಬಗ್ಗೆ ಕೊನೆಯ ಕಾಲದಲ್ಲಿ ಭಗವಂತನ ನೆನಪು ಬರಬೇಕು ಅಂತಾದ್ರೆ ಅದನ್ನು ನಾವು ಈಗಿನಿಂದಲೇ ಮಾಡಬೇಕಾಗ್ತದೆ. ಈಗಿನಿಂದಲೇ ಮಾಡಿ ಮನಸ್ಸನ್ನು ಪರಿಪಕ್ವವಾಗಿ ಮಾಡಿಕೊಂಡಾಗ ಕೊನೆಯ ಕಾಲದಲ್ಲಿ ಆ ಸ್ಮರಣೆ ಬರ್ತದೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಇಲ್ಲದಿದ್ರೆ ನನ್ನ ಹೆಂಡತಿ ಮಕ್ಕಳು ಅಥವಾ ನನ್ನ ಆಸ್ತಿ ಪಾಸ್ತಿ ಹೋಯ್ತು, ನನ್ನ ಅಣ್ಣ ಮಕ್ ನನ್ನ ಅಣ್ಣ ತಮ್ಮಂದರು ತಿಂದ್ರು, ಇದೇ ತಲೆಗೆ ಬರ್ತದೆ. ಗೊತ್ತಾಯ್ತಾ? ಆದ್ರಿಂದ ಭಗವಂತನ ಆ ದಿವ್ಯ ಮೂರ್ತಿ ನಮ್ಮ ಎದುರಿಗೆ ಬರಬೇಕು. ಭೀಷ್ಮರಿಗೆ ಬಂದ ಹಾಗೆ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಹೇಳಿದಾಗ ಅವರಿಗೆ ಭಗವಂತ ವಿಶ್ವರೂಪ ದರ್ಶನವನ್ನು ಕೊಡ್ತಾರೆ. ವಿಶ್ವರೂಪ ದರ್ಶನವನ್ನು ನೋಡಿ ಗೊತ್ತಾಯ್ತಾ, ಈ ಎರಡು ಕಣ್ಣು ಸಾಕಾಗುವುದಿಲ್ಲ, ಅದಕ್ಕೆ ಭಗವಂತ ಬೇರೆ ದಿವ್ಯಂ ದದಾಮಿ ತೇ ಚಕ್ಷುಹು, ನಿಮ್ಗೆ ಭೀ ಭೀಷ್ಮ ನಿನಗೆ ದಿವ್ಯವಾದಂತಹ ಇನ್ನೊಂದು ಕಣ್ಣನ್ನು ಕೊಡ್ತೇನೆ ಅಂತ ಭೀಷ್ಮರಿಗೂ ಅರ್ಜುನನಿಗೂ ಕೂಡ ಅರ್ಜುನಿಗೂ ಕೂಡ ಗೀತೆಯಲ್ಲಿ ಭಗವಂತ ದಿವ್ಯವಾದಂತಹ ಚಕ್ಷುಸ್ಸನ್ನು ಕೊಟ್ಟು ಆ ಒಂದು ಭಗವಂತನ ಆ ವಿಶ್ವರೂಪ ದರ್ಶನವನ್ನು ಮಾಡುವಂತಹ ಯೋಗವನ್ನು ಕೊಟ್ಟ. ಅದನ್ನು ನೋಡಿ ಭೀಷ್ಮರು ಪ್ರಾಣತ್ಯಾಗ ಮಾಡಿದರು ಅಂತ. ಅವರ ಮನಸ್ಸಲ್ಲಿದ್ದದ್ದೇ ಅದೇ, ಕೊನೆಯಲ್ಲಿ ನಾನು ನಿನ್ನ ಸ್ಮರಣೆಯನ್ನು, ನಿನ್ನ ದಿವ್ಯ ರೂಪವನ್ನು ನೋಡಿಕೊಂಡು ಪ್ರಾಣತ್ಯಾಗವನ್ನು ಮಾಡಬೇಕು ಅಂತ. ಗೊತ್ತಾಗಿದೆ? ಇದರ ಅರ್ಥ ಏನು ಅಂತ ಕೇಳಿದರೆ, ಕೊನೆಯ ಸಮಯದಲ್ಲಿ ನಾವು ಯಾವುದನ್ನು ಯೋಚಿಸಿ ಪ್ರಾಣವನ್ನು ಬಿಡ್ತೇವೋ ಅದಕ್ಕೆ ಸಂಬಂಧಿಯಾದಂತಹ ಶರೀರವನ್ನೇ ಧಾರಣ ಮಾಡಿಕೊಂಡು ಬರ್ತೇವೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ನಮಗೆ ಜಡಭರತ. ಒಂದು ಜಿಂಕೆಯ ಮರಿಗೆ ವ್ಯಾಮೋಹವನ್ನು ಪಟ್ಟು ಕೊನೆಯದಾಗಿ ಅದನ್ನೇ ಸ್ಮರಿಸ್ತಾ ಜೀವವನ್ನು ಬಿಟ್ಟು ಮನುಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದ. ನೋಡಿ ಎಂತಹ ಅವಸ್ಥೆ ಅಂತ ಹೇಳುವಂಥದ್ದು. ಹಾಗೆ ಪುನರ್ಜನ್ಮ ಇದೆ ಅಂತ ಹೇಳುವಂಥದ್ದಕ್ಕೆ ನಮಗೆ ಇಷ್ಟೆಲ್ಲ ಉದಾಹರಣೆಗಳು ಸಿಗ್ತದೆ. ಅದೇ ರೀತಿಯಾಗಿ ಆಚಾರ್ಯರು ಕೂಡ ಹೇಳಿದ್ದಾರೆ, ಶಂಕರರು, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾಹೆ ಪಾಹಿ ಮುರಾರೇ ಅಂತ ಅವರು ವಿಷ್ಣುವನ್ನು ಸ್ತೋತ್ರ ಮಾಡ್ತಾರೆ. ಇಂತಹ ಜನನ ಮರಣ ಅಂತ ಹೇಳುವಂತಹ ದುಃಖದಿಂದ ನನ್ನನ್ನು ಬಿಡುಗಡೆ ಮಾಡಿ ನಿನ್ನ ಸಾನ್ನಿಧ್ಯವನ್ನು ಅನುಗ್ರಹಿಸು ಮುರಾರೇ ಎಂಬುದಾಗಿ ಹರಿಯನ್ನು ಸ್ತೋತ್ರ ಮಾಡಿದ್ದು ಕಾಣಬಹುದು. ಹಾಗೆ ನೋಡ್ತಾ ಇರುವಾಗ ಸನಕಾದಿಗಳು ಕೂಡ, ಸನಕಾದಿಗಳ ಒಂದು ಶಾಪದಿಂದ ಜಯ ವಿಜಯರಿಗೂ ಕೂಡ ಮೂರು ಜನ್ಮ ಪ್ರಾಪ್ತಿಯಾಗ್ತದೆ ಅಂತ ಉಂಟು. ಜಯ ವಿಜಯರು ಸನಕಾದಿ, ಸನಕ ಸನಂದನ, ಸನತ್ಕುಮಾರ ಸನತ್ಸುಜಾತರು ವಿಷ್ಣುವಿನ ದರ್ಶನಕ್ಕೆ ಬಂದಾಗ ದ್ವಾರಪಾಲಕರು ಜಯ ವಿಜಯರು ತಡೀತಾರೆ. ಅದರಿಂದ ಕುಪಿತರಾದಂತಹ ಸನಕಾದಿಗಳು ಅವರಿಗೆ ಶಾಪವನ್ನು ಕೊಡ್ತಾರೆ, ಗೊತ್ತಾಯ್ತಾ? ಮತ್ತೆ ಆ ಮೂರು ಜನ್ಮದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಅವರು ಜನಿಸ್ತಾರೆ ಅಂತ ಭಾಗವತ ಪುರಾಣ ಹೇಳ್ತಾ ಇದೆ. ಏವಂ ಶಪ್ತೌ ಸ್ವಭವನಾತ್ ಪತಂತೌ ತೈಹಿ ಕೃಪಾಲುಭಿಹಿ ಪ್ರೋಕ್ತೌ ಪುನರ್ಜನ್ಮ ಭಿರುವ ತ್ರಿಭಿರ್ಲೋಕಾಯ ಕಲ್ಪತಾಹ ಅಂತ ಇಲ್ಲಿ ಪುನರ್ಜನ್ಮದ ಇನ್ನೊಂದು ಏನು ಮಾತು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಕೇಳಿದ್ರೆ, ಪುನರ್ಜನ್ಮ ಇದೆ, ನಾವು ಈ ಜನ್ಮ ಒಂದು, ಈ ಜನ್ಮದಲ್ಲಿ ನಾವು ಬೇಕಾದಷ್ಟು ಅನುಭವಿಸುವ, ಇನ್ನೊಂದು ಉಂಟಾ ಇಲ್ವಾ ಯಾರಿಗ್ ಗೊತ್ತು, ಗೊತ್ತಾಯ್ತಾ? ಬೇಕಾದಷ್ಟು ಏನು ಸುಖವನ್ನು ಪಡುವ ಅಂತ ನಾವು ತಿಳ್ಕೊಳ್ಳುವಂಥದ್ದಲ್ಲ. ಈ ಜನ್ಮ ಬರುವ ಜನ್ಮಕ್ಕೆ ಸೋಪಾನವಾಗಿರುವಂಥದ್ದು. ಆದ್ದರಿಂದ ಬರುವ ಜನ್ಮದಲ್ಲಿ ಪಶು ಪಕ್ಷಿ ಕ್ರಿಮಿಕೀಟಗಳಾಗಿ ಹುಟ್ಟಬೇಕೋ ಅಥವಾ ಮನುಷ್ಯ ಜನ್ಮವೇ ಪ್ರಾಪ್ತಿಯಾಗಬೇಕು ಅಂತ ನಾವು ಯೋಚನೆಯನ್ನು ಮಾಡಬೇಕು. ಆ ಯೋಚಿಸುವಂತಹ ಬುದ್ಧಿಯನ್ನು ನಮಗೆ ಭಗವಂತ ಕೊಟ್ಟಿದ್ದಾನೆ. ಹಾಗೆ ನಾರದರ ಪೂರ್ವಜನ್ಮ ವಿಚಾರ ಭಾರಿ ವಿಶೇಷವಾದದ್ದು ನೋಡಿ. ನಾರದರು ಅಂತ ಹೇಳಿದ್ರೆ ಭ ಪರಮ ಭಾಗವತ ವೈಷ್ಣವರು. ಯಾವಾಗಲೂ ಕೂಡ ಅವರ ಬಾ ಅವರ ನಾಲಿಗೆಯಲ್ಲಿ, ಜಿಹ್ವೆಯಲ್ಲಿ ಇರುವಂಥದ್ದೇ ಭಗವಂತನ ದಿವ್ಯನಾಮ ನಾರಾಯಣ ನಾರಾಯಣ ಅಂತ ಹೇಳ್ತಾ ಇರುವಂತಹ ನಾರದರು ಕೂಡ ಅವರ ಪೂರ್ವಜನ್ಮದ ವೃತ್ತಾಂತವನ್ನು ಅವರೇ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಅವರೇ ಸ್ವಯಂ ಹೇಳ್ತಾರೆ. ಹಿಂದಿನ ಜನ್ಮದಲ್ಲಿ ಒಬ್ಬ ಗಂಧರ್ವರಾಗಿದ್ದರು ನಾರದರು, ಅವರ ಹೆಸರು ಉಪಬರ್ಹಣ ಅಂತ. ಅವರು ಬಹಳ ಸುಂದರರಾಗಿದ್ದರಂತೆ, ನೋಡ್ಲಿಕ್ಕೆ ಬಹಳ ಗಂಧರ್ವ ಅಂತ ಹೇಳಿದ್ರೆ ಹಾಗೆ ಅವರು ನೋಡ್ಲಿಕ್ಕೆ ಬಹಳ ಆಕರ್ಷಿತರಾಗಿರ್ತಾರೆ. ಒಂದು ದಿವಸ ದೇವತೆಗಳ ಸತ್ರಯಾಗದಲ್ಲಿ ಭಗವಂತನ ಗುಣ ಸಂಕೀರ್ತನೆಯನ್ನು ಮಾಡಲಿಕ್ಕೆ ಅವರನ್ನು ಕರೀತಾರೆ. ಅವರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಅಲ್ಲಿರುವಂತಹ ಅಪ್ಸರೆಯರ ಜೊತೆಗೆ ಕೂಡಿ ಸಾಂಸಾರಿಕ ಗೀತೆಯನ್ನು ಹಾಡ್ತಾರೆ. ಅಲ್ಲಿ ನಡೀತಾ ಇರುವಂಥದ್ದು ಸತ್ರಯಾಗ, ಹೋಗಿ ಮಾಡಬೇಕಾದದ್ದು ಭಗವಂತನ ನಾಮ ಸಂಕೀರ್ತನೆ. ಇವ್ರು ಏನು ಮಾಡ್ತಾರೆ, ಆ ಅಪ್ಸರಾ ಸ್ತ್ರೀಯರಿಗೆ ಆಕರ್ಷಿತರಾಗಿ ಸಾಂಸಾರಿಕ ಗೀತೆಗಳನ್ನು ಹಾಡ್ತಾರೆ. ಇವತ್ತು ಹಾಗೆ ಅಲ್ಲ, ನಾವೆಲ್ಲ ನೋಡಿ ಪೂಜೆ ಪುರಸ್ಕಾರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಏನು ಮಾಡಬೇಕು ಅದು ನಾವು ಮಾಡುವುದಿಲ್ಲ. ಅಲ್ಲಿ ಒಂದಷ್ಟು ಹೊತ್ತಾದರೂ ನಾವು ದೇವರ ಸ್ಮರಣೆ ಮಾಡಿಕೊಂಡು ಕೂತ್ಕೊಳ್ಬೋದು. ಆದ್ರೆ ಏನ್ ಮಾಡ್ತೇವೆ ನಾವು? ಅವರ ಇವರ ಮನೆಯ ವಿಚಾರ, ನಾವು ಧರಿಸಿದಂತಹ ಬಟ್ಟೆಯ ವಿಚಾರ, ನಾವು ಹಾಕಿಕೊಂಡಂತಹ ಆಭರಣ ವಿಚಾರ, ಇದನ್ನೇ ಮಾತಾಡ್ತೇವೆ ವಿನಃ ಅಲ್ಲಿ ಏನು ಮಾಡ್ಬೇಕು ಅದನ್ನು ನಾವು ಮಾಡುವುದಿಲ್ಲ. ಹಾಗೆ ನಾರದರು ಏನ್ ಮಾಡಿದ್ರು, ಸಾಂಸಾರಿಕ ಗೀತೆಗಳನ್ನೆಲ್ಲ ಹಾಡಿದರು. ಇದರಿಂದ ಸಿಟ್ಟು ಗೆದ್ದಂತಹ ಇಂದ್ರಾದಿ ದೇವತೆಗಳು ನೀನು ಅಂತ್ಯಜನಾಗಿ ಹೋಗು, ಶೂದ್ರನಾಗಿ ಹೋಗು ಅಂತ ಶಾಪವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಾರದರು ಇನ್ನೊಂದು ಜನ್ಮದಲ್ಲಿ ಆ ಶೂದ್ರನಾಗಿ ಜನಿಸ್ ಜನಿಸ್ತಾರೆ. ಹಾಗೆ ಏನ್ ಮಾಡ್ತಾರೆ, ಅವರಿಗೆ ಅಲ್ಲಿಯೂ ಕೂಡ ಒಂದು ಪುಣ್ಯ ಇತ್ತು. ಚಾತುರ್ಮಾಸದಲ್ಲಿ ಒಂದಷ್ಟು ಜನ ಯತಿಗಳು ಒಂದು ಕಡೆ ತಂಗಿರ್ತಾರೆ, ಇವರು ಹೋಗಿ ಅವರ ಸೇವೆಯನ್ನು ಮಾಡ್ತಾರೆ. ಆ ಚಾತುರ್ಮಾಸದಲ್ಲಿ ಯತಿಗಳ ಸೇವೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನೋಡಿ ಸ್ವಾಮಿಗಳೆಲ್ಲ ಚಾತುರ್ಮಾಸ ವ್ರತವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಶಿಷ್ಯರು ಹೋಗಿ ಅವರನ್ನು ಸೇವಿಸಬೇಕು, ಅವರ ಶುಶ್ರೂಷೆಯನ್ನು ಮಾಡಬೇಕು ಅಂತ ಅರ್ಥ. ಹಾಗೆ ನಾರದರು ಹೋಗಿ ಆ ಯತಿಗಳ ಸೇವೆಯನ್ನೆಲ್ಲ ಮಾಡ್ತಾರೆ. ಅವರು ತಿಂದುಳಿದಂತಹ ಉಚ್ಚಿಷ್ಟವನ್ನು ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರೆ. ಮತ್ತೆ ಅವರಿಂದ ಹರಿನಾಮ ಸಂಕೀರ್ತನೆಯನ್ನು ಕರೀತಾರೆ, ಪರಮಾತ್ಮನ ದಿವ್ಯ ತತ್ವವನ್ನು ಕೇಳಿ ತಿಳ್ಕೊಳ್ತಾರೆ, ಭಗವಂತನ ಧ್ಯಾನದಲ್ಲಿ ನಿರತರಾಗ್ತಾರೆ. ಆಗ ಅವರಿಗೆ ಆಕಾಶವಾಣಿ ಆಗ್ತದೆ, ನೀನು ಮುಂದಿನ ಜನ್ಮದಲ್ಲಿ ಬ್ರಹ್ಮನ ಪುತ್ರರಾಗಿ, ಬ್ರಹ್ಮನ ಮಾನಸ ಪುತ್ರನಾಗಿ ಜನಿಸ್ತಿ. ಅನಂತರ ನೀನು ವೀಣೆಯನ್ನು ಹಿಡಿದುಕೊಂಡು ಎಲ್ಲ ಕಡೆಯಲ್ಲಿಯೂ ಕೂಡ ಹರಿನಾಮ ಸಂಕೀರ್ತನೆಯನ್ನು ಹಾಡುತ್ತಾ ಹರಿನಾಮವನ್ನು ಪ್ರಚಾರ ಮಾಡಿಕೊಂಡು ಬರ್ತಿ. ಮತ್ತೆ ದೇವತೆಗಳಿಗೆಲ್ಲ ಕಷ್ಟ ಬಂದಾಗ ನೀನು ಆ ಕಷ್ಟವನ್ನು ಪರಿಹಾರ ಮಾಡ್ತಿ ಅಂತ ಆಕಾಶವಾಣಿ ಆಗ್ತದೆ. ಅದೇ ರೀತಿಯಾಗಿ ಮುಂದಿನ ಜನ್ಮದಲ್ಲಿ ನಾರದರು ಬ್ರಹ್ಮನ ಪುತ್ರರಾಗಿ ಜನಿಸಿ, ನಮಗೆ ಗೊತ್ತಿರುವಂಥದ್ದೇ ಅವರ ಕೈಯಲ್ಲಿರುವಂಥದ್ದು ತಂಬೂರಿ, ಅವರ ಬಾಯಲ್ಲಿರುವಂಥದ್ದು ಹರಿನಾಮ, ಗೊತ್ತಾಯ್ತಾ? ಎಲ್ಲ ಕಡೆಯೂ ಕೂಡ ಆ ಹರಿನಾಮವನ್ನು ಪಸರಿಸಿ ದೇವತೆಗಳಿಗೆ ನೋಡಿ ಎಂತಹ ಕಷ್ಟ ಬಂದಾಗಲೂ ಕೂಡ ತಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ಪರಿಹಾರ ಮಾಡಿದಂತಹ ಒಂದು ಕೀರ್ತಿ ಇದ್ರೆ ಅದು ನಾರದ ಮಹರ್ಷಿಗಳಿಗೆ ಮಾತ್ರ. ನಾರದರು ಏನು ನಾರದ ಅಂತ ಹೇಳಿದ್ರೆ ನಾರಂ ಜ್ಞಾನಂ ದದಾತೀತಿ ನಾರದಃ.
ಅತ್ಯುತ್ಕೃಷ್ಟವಾದಂತಹ ಜ್ಞಾನವನ್ನು ಸಂಪಾದನೆ ಮಾಡಿದವರು ಅಂತ. ಜ್ಞಾನದಲ್ಲಿ ಉತ್ಕೃಷ್ಟವಾದ ಜ್ಞಾನ, ಕನಿಷ್ಠವಾದ ಜ್ಞಾನ ಅಂತ ಇಲ್ಲ, ಆದರೆ ಯಾವಾಗಲೂ ಕೂಡ ಪರಮಾತ್ಮ ತತ್ವದಲ್ಲಿ ಆಕರ್ಷಿತರಾಗಿ ಇರುವವರು ಅಂತ ಅರ್ಥ. ಅದನ್ನು ನಾವು ಈಗಲೂ ಕೂಡ ಕಾಣಬಹುದು ನಾರದರನ್ನು ನೋಡುವಾಗ. ಹಾಗೆ ನಾರಜ ನಾರದರಿಗೂ ಕೂಡ ಪೂರ್ವಜನ್ಮ ಅಥವಾ ಪುನರ್ಜನ್ಮ ಇತ್ತು ಅಂತ ಹೇಳುವಂಥದ್ದನ್ನು ಸ್ವಯಂ ಅವರೇ ಭಾಗವತಾದಿ ಕಥೆಗಳಲ್ಲಿ ಹೇಳಿದ್ದನ್ನು ನಾವು ಕಾಣಬಹುದು. ಹೀಗೆ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ, ಜೀವಾತ್ಮದ ಊರ್ಧ್ವಗತಿ, ಅಲ್ಲಿ ಹೋಗಿ ನಾವು ಅನುಭವಿಸುವಂಥದ್ದು, ಪುನಃ ಹುಟ್ಟಿ ನಾವು ಬರುವಂಥದ್ದು ಅಂತ ಏನಿದೆ, ಇದೆಲ್ಲವೂ ಕೂಡ ನಿತ್ಯ ಸತ್ಯವಾದಂತಹ ವಿಚಾರ. ಅದು ಮಾತ್ರ ಅಲ್ಲ, ಪಾರ್ವತಿಗೂ ಕೂಡ ತನ್ನ ಪೂರ್ವಜನ್ಮದ ಸ್ಮರಣೆ ಆಗ್ತದೆ ಅಂತ ಆ ನಮಗೆ ಪುರಾಣದಲ್ಲಿ ಹೇಳಿದ್ದನ್ನು ಕಾಣಬಹುದು. ಬಲಿಚಕ್ರವರ್ತಿ ಅಥವಾ ನಳಮತ್ತೆ ದಮಯಂತಿ ಪೂತನಿಯು ಕೂಡ, ಪೂತನಿಗೂ ಕೂಡ ಅವಳು ಕೃಷ್ಣಾವತಾರದಲ್ಲಿ ಪೂತನಿಯಾಗಿ ಅವಳು ಜನಿಸಲಿಕ್ಕೆ ಅವಳು ರಾಮಾವತಾರದಲ್ಲಿ ಮಂಥರೆಯಾಗಿದ್ಲು. ಮಂಥರೆಯಾಗಿ ಅವಳು ರಾಮನು ಏನು ವನವಾಸಕ್ಕೆ ಹೋಗಲಿಕ್ಕೆ ಕಾರಣೀಭೂತಳಾಗಿದ್ಲು. ಆ ಪಾಪದಿಂದ ಏನಾಯಿತು, ಅವಳಿಗೆ ಬರುವ ಜನ್ಮದಲ್ಲಿ ಪೂತನಿ ಅಂತ ಹೇಳುವಂತಹ ರಾಕ್ಷಸಿಯಾಗುವಂತಹ ಒಂದು ಯೋಗ ಬಂತು ಅಂತ ಹೇಳುವಂಥದ್ದನ್ನು ಕೂಡ ಪುರಾಣ ಉಲ್ಲೇಖ ಮಾಡ್ತದೆ. ಹಾಗೆ ನಮಗೂ ಕೂಡ, ನಮಗೂ ನಿಮಗೂ ಎಲ್ಲರಿಗೂ ಕೂಡ ಪುನರ್ಜನ್ಮ ಅಂತ ಹೇಳುವಂಥದ್ದು ಕಟ್ಟಿಟ್ಟ ಬುತ್ತಿ. ಪುನರ್ಜನ್ಮ ಬೇಡ ಅಂತ ಆದ್ರೆ ಎಷ್ಟೋ ಹಿಂದೆ ಮಾಡಿದಂತಹ ಸಹಸ್ರ ಸಹಸ್ರ ಜನ್ಮದಲ್ಲಿ ಮಾಡಿದಂತಹ ಅಥವಾ ಮುಂದೆ ಮಾಡುವಂತಹ ಪುಣ್ಯದಿಂದ ಮೋಕ್ಷ ಪ್ರಾಪ್ತಿ ಆಗಬಹುದು. ಮೋಕ್ಷ ಅಂತ ಹೇಳುವಂಥದ್ದು ಅಷ್ಟು ಸುಲಭವಾದದ್ದಲ್ಲ ಬಾಯಲ್ಲಿ ಹೇಳಿದಷ್ಟು. ಆದ್ದರಿಂದ ಕೊನೆಯ ಪಕ್ಷ ಪುನರ್ಜನ್ಮ ನಮಗೆ ಮನುಷ್ಯ ಜನ್ಮವಾಗಿಯೇ ಬರಲಿ ಅಂತ ಹೇಳುವಂತಹ ಉದ್ದೇಶವನ್ನಿಟ್ಟುಕೊಂಡು ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಸತ್ಕರ್ಮಗಳನ್ನು ನಾವು ಮಾಡಿದಾಗ ನಮಗೆ ಮುಂದೆಯೂ ಕೂಡ ಮನುಷ್ಯ ಜನ್ಮ ಪ್ರಾಪ್ತಿ ಆಗ್ತದೆ ಅಂತ ಹೇಳುವಂಥದ್ರಲ್ಲಿ ಸಂಶಯ ಇಲ್ಲ. ಇದನ್ನೆಲ್ಲವನ್ನು ಕೂಡ ಭಗವತಿ ಶ್ರುತಿಯು ಹಾಗೆ ಪುರಾಣಗಳು ಸ್ಮೃತಿಗಳು ನಮಗೆ ಒತ್ತಿ ಒತ್ತಿ ಹೇಳ್ತಾ ಇದೆ. ಇದನ್ನು ಯಾವುದನ್ನು ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಇಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇಲ್ಲ. ಎಲ್ಲವನ್ನು ಕೂಡ ಶಾಸ್ತ್ರದ ಆಧಾರ ಇಟ್ಟುಕೊಂಡೇ ನಾನು ಮಾತಾಡ್ತಾ ಇದ್ದೇನೆ. ಆ ಪ್ರಕಾರ ನಾವು ಹೀಗೆ ಮುಂದೆ ನಡೆಯುವ, ಎಲ್ಲರಿಗೂ ಕೂಡ ಭಗವಂತನ ದಿವ್ಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಮರಣೋತ್ತರ ಜೀವನ ಅಂತ ಹೇಳುವಂತಹ ಈ ನಾಲ್ಕನೆಯ ಸಂಚಿಕೆಯನ್ನು ಇಲ್ಲಿಗೆ ಕೃಷ್ಣಾರ್ಪಣ ವಸ್ತು ಅಂತ ಮುಗಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು.